ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಭಾಗ್ಯ ನಿಜವಾಗ್ಲೂ ಭಾಗ್ಯ ಬದುಕಿನ ಹೊಸ ಚಾಪ್ಟರ್ ಶುರುವಾಗ್ತದೆ, ನ್ಯೂ ಜರ್ನಿ ಭಾಗ್ಯ. ಹಾಗಾದರೆ ಭಾಗ್ಯ ನ್ಯೂ ಜರ್ನಿಯಲ್ಲಿ ನಿಜವಾಗ್ಲೂ ಸಾಕಷ್ಟು ಅಡೆತಡೆಗಳಿದೆ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ಗೆಲುವು ಭಾಗ್ಯಗೆ ಸನ್ಮಾನನೇ ಕೊಡ್ತದೆ. ಆದರೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ತಿರೋ ತಾಂಡವ್ ನಿಜವಾಗ್ಲೂ ಕೂಡ ವಿಲವಿಲ ಅಂತ ಒತ್ತಾಡ್ತಿದ್ದಾರೆ. ಹಾಗಾದರೆ ಭಾಗ್ಯ ಬದುಕಲ್ಲಿ ಏನೆಲ್ಲ ಟ್ವಿಸ್ಟ್ ಟರ್ನ್ಗಳು ಸಿಗ್ತದೆ, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಭಾಗ್ಯ ತನ್ನ ಕುಟುಂಬ, ತನ್ನ ಮನೆ ಉಳಿಸ್ಕೋಬೇಕು ಅಂತ ತುಂಬಾ ಕಷ್ಟಪಡ್ತಿದ್ದಾರೆ. ಆಕೆಯ ಕಷ್ಟಕ್ಕೆ ನಿಜವಾಗ್ಲೂ ದೇವರು ಕೂಡ ಮರ್ತಾನೆ ಅಂತ ಹೇಳ್ಬೋದು. ಯಾವಾಗಲೂ ಕಷ್ಟಗಳ ಸರಣಿನೇ ಬರ್ತಿರುತ್ತೆ ಭಾಗ್ಯ ಬದುಕಲ್ಲಿ. ಆದರೆ ಅಷ್ಟೇ ದೇವರ ದಯೆ ಕೂಡ ಭಾಗ್ಯ ಮೇಲಿದೆ. ಅದೇ ಕಾರಣಕ್ಕೆ ಪ್ರತಿ ಕಷ್ಟದಲ್ಲೂ ದೇವರು ಅನ್ನೋರು ಭಾಗ್ಯ ಬೇರೆ ಬೇರೆ ರೀತಿಯಲ್ಲಿ ಬಂದು ಭಾಗ್ಯಗೆ ಸಹಾಯ ಮಾಡ್ತಿದ್ದಾರೆ, ಕೈ ಹಿಡಿತಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲೂ ಕೂಡ ಕೆಲಸನೇ ಇಲ್ಲದೆ ಒದ್ದಾಡ್ತಿದ್ದಂಥ ಭಾಗ್ಯ 40,000 ಕೊಟ್ಟು ಮನೇನ ಬಿಡಿಸ್ಕೋಬೇಕಾಗತ್ತೆ. 32,000 EMI, 8,000 penalty, total 40,000 ಕೊಡಬೇಕಾಗತ್ತೆ. ಅದಕ್ಕೆ ಟೈಮ್ ಇರೋದು ಜಸ್ಟ್ 24 ಗಂಟೆ. ಆ 24 ಗಂಟೆಲಿ 40,000 ಹೊಂದಿಸೋದು ಭಾಗ್ಯಕ್ಕೆ ಒಂದು ಬಿಗ್ ಟಾಸ್ಕ್ ಅಂತಲೇ ಹೇಳ್ಬೋದು. ಖಂಡಿತ ಈ ಒಂದು ಬಿಗ್ ಟಾಸ್ಕಲ್ಲಿ ಭಾಗ್ಯ ಗೆಲ್ಲೋಕ್ಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ಕೂಡ ಭಾಗ್ಯ ಸೋಲ್ತಾಳೆ ಅಂತಾನೆ ಶ್ರೇಷ್ಠ ತಾಂಡವ್ ಅನ್ಕೋತಾರೆ. ತಾಂಡವ್ ಮನ್ಸಲ್ಲಿ ಒಂದು ಕಡೆ ಇರತ್ತೆ, ಭಾಗ್ಯ ಅಷ್ಟು ಸುಲಭಕ್ಕೆ ಸೋಲ್ ಒಪ್ಕೊಳ್ಳೋಳಲ್ಲ ಅಂತ. ಜಸ್ಟ್ ಇತ್ತೀಚೆಗೆ ಬಂದಿರೋ ಶ್ರೇಷ್ಠ ಫ್ರೆಂಡ್ ಶೌರ್ಯಾಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಭಾಗ್ಯ ಅನ್ನೋರು ತುಂಬಾ ಸ್ಟ್ರಾಂಗ್ ವುಮೆನ್. ಖಂಡಿತವಾಗ್ಲೂ ಅವರು ಅಷ್ಟು ಸುಲಭಕ್ಕೆ ಸೋಲೋದಿಲ್ಲ. ಖಂಡಿತ ಅವರು ಅಂದ್ಕೊಂಡದನ್ನು ಮಾಡೇ ಮಾಡ್ತಾರೆ ಅಂತ ಹೇಳಿರ್ತಾರೆ. ಹಾಗೇನೆ ಭಾಗ್ಯ ದೇವಸ್ಥಾನಕ್ಕೆ ಹೋದಾಗ ಆಕೆಯ ಕೈ ಹಿಡಿಯೋದು ಭಗವಂತನೇ. ಭಗವಂತನೇ ಮುಂದೆ ದಾರಿ ಕೂಡ ತೋರಿಸ್ತಾನೆ. ಯಾರೂ ಅಡುಗೆಗೆ ಬರುವುದಿಲ್ಲ, ಅದಕ್ಕೆ ಭಾಗ್ಯ ಹೋಗೋದು. ಅಡುಗೆ ಮಾಡೋ ಸಮಯಕ್ಕೆ ನಿಜವಾಗ್ಲೂ ಕೂಡ ಕುಸುಮವ್ರನ್ನ ಹೆಲ್ಪ್ ತಗೋತಾರೆ ಭಾಗ್ಯ. ಆದರೆ ಕುಸುಮವ್ರನ್ನ ಹೆಲ್ಪ್ ತೊಗೊಂಡ್ರು ಕೂಡ ಅಲ್ಲೂ ಕೂಡ ಭಾಗ್ಯ ಸೋಲ್ಬೇಕಾಗತ್ತೆ. Because ಅತ್ತೆ ಕಾಲ್ಗೆ ಎಣ್ಣೆ ಚೆಲ್ಕೋತಾರೆ, ಸಾರಿ ನೀರು ಚೆಲ್ಕೋತಾರೆ. ಅದರಿಂದಾಗ ಅವರು ಹಾಸ್ಪಿಟಲೈಸ್ ಆಗ್ತಾರೆ. ಒಬ್ಬಂಟಿ ಭಾಗ್ಯ ಏನು ಮಾಡೋದು ಅಂತ ತೋಚ್ತಾ ಇದ್ದಾಗ ದೃಷ್ಟಿಗೆ ಕಾಲ್ ಹೋಗುತ್ತೆ. ದೃಷ್ಟಿ ಮೆಗಾ ಟ್ವಿಸ್ಟ್ ಕೊಟ್ಟಿದ್ದ ಸುಪ್ರೀತಾ, ಜಾನಕಿ ಅಮ್ಮ, ವಧು ಹಾಗೆ ಪುಷ್ಪ ಎಲ್ಲರೂ ಜೊತೆಗೂಡಿ ಬಂದು ಭಾಗ್ಯಗೆ ಕೈ ಹಾಗೆ ಸಹಾಯ ಮಾಡ್ತಾರೆ. ಗೆಸ್ಟ್ ಆಗಿ ಬಂದವರು ಪಂಚ ದುರ್ಗಿಯರಾಗಿ ನಿಂತು ಭಾಗ್ಯಗೆ ಸಹಾಯ ಮಾಡಿ ಅಚ್ಚುಕಟ್ಟಾಗಿ ಅಡುಗೆಯನ್ನು ಮುಗಿಸ್ತಾರೆ. ಅಡುಗೆ ಮುಗಿಸಿದ ನಂತರ ಅದನ್ನು ಮಾಡಿಸಿದವ್ರಿಗೆ ಕೂಡ ತುಂಬ ಖುಷಿ ಆಗುತ್ತೆ, ಅಚ್ಚುಕಟ್ಟಾಗಿ ಕಡಿಮೆ ಸಮಯದಲ್ಲಿ ಈ ರೀತಿ ಅಡುಗೆಯನ್ನು ಮಾಡಿದ್ರು ಅಂತ. ನಂತರ ಬಡಿಸೋಕ್ಕೂ ಬಡಿಸಿ ಅಚ್ಚುಕಟ್ಟಾಗಿದೆ ಅನ್ನೋ ಹೆಸರನ್ನು ಕೂಡ ತಗೋತಾರೆ. ಭಾಗ್ಯ ಮಾಡಿದ, ಅವರ ಫ್ರೆಂಡ್ಸ್ ಮಾಡಿದ ಅಡುಗೆ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಭಾಗ್ಯಕ್ಕೆ ಸಹಾಯ ಮಾಡಿದವ್ರಿಗೆ ಭಾಗ್ಯ thanks ಕೂಡ ಹೇಳ್ತಾರೆ. ನಮ್ಮ ಭಾಗ್ಯ ಗೆದ್ದರೆ ಸಾಕಲ್ವಾ ಅಂತ ಹೇಳಿ ಅವರು ಕೂಡ ಹೋಗ್ತಾರೆ. ತದನಂತರ ನಿಜವಾಗ್ಲೂ ಕೂಡ ಇಲ್ಲಿ ಅಡುಗೆ ಮಾಡಿಸಿದವರು ಇನ್ನು ಮುಂದೆ ನಮ್ಮ ಮನೆ ಫಂಕ್ಷನ್ಸ್ಗೆಲ್ಲ ನೀನೇ ಬರಬೇಕಮ್ಮ ಅಂತ ಕೂಡ ಹೇಳಿ ಕಳಿಸ್ತಾರೆ. ಭಾಗ್ಯಗೆ ತುಂಬ ಖುಷಿ ಆಗತ್ತೆ. ಆದರೆ ಅತ್ತ ಕಡೆ ತಾಂಡವ್ ಶ್ರೇಷ್ಠ ಖಂಡಿತ ಈ ಮನೆ ಸೀಸ್ ಆಗುತ್ತೆ ಅಂತ ಹೇಳಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ಅಷ್ಟರಲ್ಲಿ ಬ್ಯಾಂಕ್ ಅವ್ರು ಕೂಡ ಬರ್ತಾರೆ. ಖಂಡಿತವಾಗ್ಲೂ ಇವಳು ಕಟ್ಟೋಕೆ ಸಾಧ್ಯನೇ ಇಲ್ಲ, ಎಲ್ಲಿಂದ ತರ್ತಾಳೆ ಅಂತ ಅಂದ್ಕೊಂಡಿದ್ದೆ. ಅವರೇ ಕಾಲ್ ಮಾಡ್ತಾರೆ ಭಾಗ್ಯಗೆ. ಕಾಲ್ ಮಾಡಿ, ಏನಮ್ಮ ಎಲ್ಲಿದ್ಯಾ, ಕೆಲಸ ಎಲ್ಲ ಅನಿಸುತ್ತೆ, ಎಷ್ಟು ಬೇಕು ಕಾಲ್ ರಿಸೀವ್ ಮಾಡಿದ್ಯಾ ಅಂತೆಲ್ಲ ಹೇಳ್ತಾರೆ. ನಂತರ ಬ್ಯಾಂಕವ್ರು ಫೋನ್ ಇಸ್ಕೊಂಡಾಗ ದುಡ್ಡು ತೊಗೊಂಡು ಬರ್ತಿದ್ದೇನೆ ಸರ್ ಅಂತ ಕೂಡ ಹೇಳ್ತಾರೆ. ಒಂದು ಹಾಫ್ ಆನ್ ಅವರ್ ಟೈಮ್ ಕೊಡಿ ಅಂತ ಕೂಡ ಕೇಳ್ಕೊತಾರೆ. ಆದರೆ ಭಾಗ್ಯ ಕೈಗೆ ಸಿಗೋದು ಜಸ್ಟ್ 32,000. 32,000ದಲ್ಲಿ ಏನಪ್ಪ ಮಾಡೋದು ಅಂತ ಅನ್ಕೋತಾರೆ. ಮನೆಯವ್ರಿಗೂ ಕೂಡ ಗೊತ್ತಾಗುತ್ತೆ ಭಾಗ್ಯಕ್ಕೆ ಸಿಕ್ಕಿದ್ದು 32,000 ಅಂತ. ಅದಕ್ಕೋಸ್ಕರ ಇಲ್ಲಿ ತಾಂಡವ್ 32,000 ಅಂದಮೇಲೆ ಈ ಮನೆ ಮುಗೀತು ಬಿಡಿ, ಎಲ್ಲ ಆಚೆಗೆ ಹೋಗ್ಬೇಕಾಗತ್ತೆ, ಅವಳನ್ನು ನಂಬ್ಕೊಂಡ್ರೆ ಅಷ್ಟೇ ಕತೆ ಅಂತ ಹೇಳ್ತಿರ್ತಾರೆ. ಈ ಕಡೆ ನಮಗೆ ಫುಲ್ ಅಮೌಂಟ್ ಬೇಕೇ ಬೇಕು ಅಂತ ಬ್ಯಾಂಕವ್ರು ಕೂಡ ಪಟ್ಟು ಹಿಡಿದು ಕುತ್ಕೋತಾರೆ. ಆ ಕಡೆ ಭಾಗ್ಯ ಕೈ ಚೆಲ್ಲಿ ಬರಬೇಕಾದ್ರೆ ಈ ಕಡೆ ಮನೆಗೆ ಎಂಟ್ರಿ ಕೊಡ್ತಾರೆ ಭಾಗ್ಯ. ಈ ಕಡೆ ತಾಂಡವಂತೂ ಭಾಗ್ಯ ಮನೆಗೆ ಬರ್ತಿದ್ದಾಗೆ ಅಯ್ಯೋ ಪಾಪ 32,000 ತೊಗೊಂಡು ಬಂದಿದ್ದಾಳೆ, ಮನೆ ಅಂತೂ ಉಳಿಯೋದಿಲ್ಲ ಅಂತಿದ್ರೆ ಭಾಗ್ಯ ಅವ್ರಿಗೆ ದುಡ್ಡು ಕೊಡ್ತಾರೆ, ಅವ್ರು ದುಡ್ಡು ಲೆಕ್ಕ ಹಾಕ್ತಿದ್ದಾರೆ ಬ್ಯಾಂಕ್ ಅವರು. ಬೇಕಿದ್ರೆ ಇವಳು ನನ್ನ ಮುಂದೆ ಮಂಡಿಯೂರಿಗೆ ಕುತ್ಕೊಂಡು ಸೋಲನ್ನು ಒಪ್ಕೊಂಡ್ರೆ ನಾನೇ ಮನೇನ ಬಿಡಿಸ್ಕೋತೀನಿ ಅಂತ ಕೂಡ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಈ ಕಡೆ ತಾಂಡವ್ ಅಪ್ಪ ಅಂತೂ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಮತ್ತು ಮನೆಯಿಂದ ಆಚೆ ಹಾಕಿ ಸರ್ ಇವ್ರನ್ನೆಲ್ಲ ಅಂತ ತುಂಬ ನಿಷ್ಠೂರವಾಗಿ ತಾಂಡವ್ ಬ್ಯಾಂಕ್ ಅವ್ರಿಗೆ ಹೇಳಿದಾಗ ಸಾಧ್ಯ ಇಲ್ಲ, ಯಾಕಂದರೆ ಅವ್ರು ಫುಲ್ ಅಮೌಂಟ್ ಕೊಟ್ಟಿದ್ದಾರೆ ಅಂತಾರೆ. ಹೇಗಪ್ಪ ಸಾಧ್ಯ ಇದು ಫುಲ್ ಅಮೌಂಟ್ ಸಿಗೋದಕ್ಕೆ ಅಂತ ತಾಂಡವ್ ಅಂದ್ಕೊಂಡ್ರೆ ಆ ಕಡೆ ಭಾಗ್ಯ ಹೇಗೆ ಏನು ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ನಿಜವಾಗ್ಲೂ ಅಡುಗೆ ಮಾಡಿಸಿದವರು ಬಡ್ಸೋರ್ ದುಡ್ಡನ್ನು ಕೊಟ್ಟಿರಲಿಲ್ಲ, ಹಾಗಾಗಿ ಆ ದುಡ್ಡನ್ನು ಕೊಟ್ಟು ಕಳಿಸ್ತಾರೆ. ಅದೇ ದುಡ್ಡಿಂದಾಗಿ ಈಗ 40,000 ಆಗಿದೆ ಭಾಗ್ಯಗೆ. ಅದೇ ದುಡ್ಡನ್ನು ಪೇ ಕೂಡ ಮಾಡ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಹುರ್ಕೋತಾ ಇದ್ದಾರೆ. ತದನಂತರ ಬ್ಯಾಂಕರು ಇನ್ನು ಮುಂದೆ ಈ ರೀತಿ ಮಾಡಬೇಡಿ ಅಂತ ಹೇಳಿ ಹೋಗ್ತಾರೆ. ನಂತರ ಇತ್ತ ಕಡೆ ಈ ಶ್ರೇಷ್ಠ ತಾಂಡವ್ ಯಾವುದೇ ಕಾರಣಕ್ಕೂ ಮನೇಲಿ ಇರಬಾರ್ದು ಅಂತ ಅಂದಿದ್ದೆ ಕುಸುಮವರೇ ಕುತ್ತಿಗೆ ಹಿಡಿದು ಹೊರಗಡೆ ದಬ್ತಾರೆ ಮಗನ್ನ. ಈ ಕಡೆ ಶ್ರೇಷ್ಠ ಕೂಡ ಹೊರಗಡೆ ಹೋಗ್ಬೇಕಾಗತ್ತೆ. ಅಮ್ಮಂಗೆ ಹೊರಗಡೆ ಕುತ್ತಿಗೆ ಹಿಡಿದು ದಬ್ಬೋದು ಕುಸುಮ ಅವ್ರಿಗೆ ಒಂದು ರೀತಿ ಒಳಗಡೆ ಸಂಕಟ ಆಗುತ್ತೆ. ಪದೇ ಪದೇ ಬರ್ತಾನೆ, ಬೇಡ ಬೇಡ ಅಂದರೂ ಕೂಡ ಈ ರೀತಿ ಮಾಡ್ತಾನೆ, ಎತ್ತವನ್ನ ಸಾಯಿಸ್ಬೇಕು ಅಂತಾನೆ ಇದ್ದಾನೆ ಅನಿಸುತ್ತೆ. ಇಂಥ ಪಾಪಿಗೆ ಜನ್ಮ ಕೊಟ್ಟೆ ಅಂದ್ಕೊಂಡಿರಲಿಲ್ಲ, ಇಂಥ ಒಂದು ಸಂಸ್ಕಾರ ಕೊಟ್ಟನ ನಾನು ಅಂತ ತುಂಬ ನೊಂದ್ಕೋತಾರೆ. ತದನಂತರ ಇಲ್ಲಿ ತಮ್ಮ ಸೊಸೆ ಏನು ಹೇಳ್ತಾರೋ ಅದನ್ನೇ ನಾವು ಮಾಡೋದು ಅಂತ ಕೂಡ ತಾಂಡವ್ಗೆ ಹೇಳಿದ್ರಿಂದ ತಾಂಡವ್ ಉಟ್ಕೋತಿದ್ದಾರೆ. ಇಲ್ಲ ಭಾಗ್ಯ ಸೋಲ್ಬೇಕಿತ್ತು, ಖಂಡಿತ ಆಯ್ತು, ನಾನು ಸಹಿಸೋಕ್ಕಾಗ್ತಿಲ್ಲ ಅಂತ. ಈ ಕಡೆ ಶ್ರೇಷ್ಠ ಯಾಕೆ ತಾಂಡವ ರೀತಿ ಅನ್ಕೋತಿದ್ಯಾ? ಈ ಮಂತ್ ಕಟ್ಟಿರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ನೆಕ್ಸ್ಟ್ ಮಂತ್ ಕಟ್ಟಲಿಕ್ಕೆ ಅವಳಿಂದ ಸಾಧ್ಯ ಆಗೋದಿಲ್ಲ ಅಂತದಾಗೆ ಭಾಗ್ಯ ಅವರಿಗೆ ಎಂಟ್ರಿ ಕೊಟ್ಟು ಏನು ಹೇಳಿದ್ರೆ, ಈ ಮಂತು ಕಟ್ಟೋಕ್ಕಾದವಳಿಗೆ 40,000 ಕೊಟ್ಟು ಇನ್ನು ಒಂದು ತಿಂಗಳು ಟೈಮ್ ಇರುತ್ತೆ, ಕಟ್ಟೋಕ್ಕಾಗೋದಿಲ್ವ? ಒಂದಿಂದಲೇ 40,000 ಒಂದು ಅವಳಿಗೆ ಒಂದು ತಿಂಗಳಲ್ಲಿ ಮಾಮೂಲಿ EMI ಕಟ್ಟೋದು ಕಷ್ಟ ಆಗತ್ತಾ ಅಂತ ಹೇಳಿ ಬಿಗ್ ಶಾಕ್ ಕೊಡ್ತಾಳೆ. ತದನಂತರ ಈ ಕಡೆ ಶ್ರೇಷ್ಠ ಅಡ್ಡೆ ಬರ್ತಿದ್ರೆ ಕೈ ರುಚಿ ಗೊತ್ತಿದೆ ಅಲ್ವಾ ಶ್ರೇಷ್ಠ ಕತೆ ಏನಾಗತ್ತೆ ಅಂತ, ಸುಮ್ಮನೆ ಆ ಕಡೆ ಹೋಗು ಅಂತ ಹೇಳಿದ್ದೆ. ನೋಡಿ ತಾಂಡವ್ ಅವರೇ, ನೀವು ನನಗೆ ತೊಂದರೆ ಕೊಡಬೇಕು ಅಂತಾನೆ ಅಂದ್ಕೊಂಡಿದ್ರೆ ತೊಂದರೆ ಕೊಡ್ತಾನೆ ಇರಿ, ನಾನು ತೊಂದರೆನ ಫೇಸ್ ಮಾಡ್ಕೊಂಡು ಮುಂದೆ ಸಾಕ್ತಾನೆ ಇರ್ತೀನಿ, ಆದರೆ wish me all the best ಅಂತ ಹೇಳಿದ್ದೆ. ಈ ಕಡೆ ತಾನೇ ಕೈ ಹಿಡ್ಕೊಂಡಿದ್ದ ಟಮಾರ್ ಅಂತ ಕೈ ಬಿಸಾಡಿ ಅಲ್ಲಿಂದ ರೆಬಲ್ಲಾಗಿ ಎಕ್ಸಿಟ್ ಆಗ್ತಿದ್ದಾರೆ. ಈ ಕಡೆ ತಾಂಡವ್ಗೆ ಕೈ ಬಿಟ್ಟಾಗೆ ಬಿಡುತ್ತೆ. ತಾಂಡವತ್ತ ಕಡೆ ಹೊಡ್ಕೋತಿದ್ರೆ ಮನೆಯಲ್ಲಿ ಸಂಭ್ರಮ ಸಡಗರ. ಈ ಕಡೆ ಭಾಗ್ಯ ಅಂತೂ ಎಲ್ಲರಿಗೂ ಕೈ ತುತ್ತು ಕೊಡ್ತಿದ್ದಾರೆ. ತದನಂತರ ಮುಂದೆ ಏನು ಮಾಡೋದು ಅನ್ನೋ ಆಲೋಚನೆ ಕೂಡ ಇದೆ. ಈ ಕಡೆ ಸುಂದ್ರಿ ಅವರಂತೂ ಭಾಗ್ಯ ಭಾಗ್ಯ ಭಾಗ್ಯ, ಒಂದು ದಿನಕ್ಕೆ 40,000, ಇದೇ ರೀತಿ ಪ್ರತಿದಿನ 40,000 ದುಡಿತಾ ಇದ್ರೆ ನೀನು ಎಲ್ಲಿ ಹೋಗ್ಬೋದು ಅಂತದಾಗ ಈ ಕಡೆ ಭಾಗ್ಯಗೆ ಹೌದಲ್ವಾ, ಕೇಟ್ರಿಂಗ್ ಶುರು ಮಾಡ್ಬೋದಲ್ವಾ, ನಾನೇ ಆರ್ಡರ್ ತಗೋಬಹುದಲ್ವಾ ಅನ್ನೋ ಆಲೋಚನೆ ಬಂದರೂ ಬರಬಹುದು ಅಂತ ಅನಿಸುತ್ತೆ. ಹಾಗಿದ್ರೆ ಭಾಗ್ಯ ಕೇಟ್ರಿಂಗ್ ಶುರು ಮಾಡ್ತಾರೆ. ಹೊಸ ಬದುಕಿನಲ್ಲಿ ಹೊಸ ದಿಕ್ಕಿನಲ್ಲಿ ಭಾಗ್ಯ ಬದುಕು ಸಾಗತ್ತಾ? ಖಂಡಿತವಾಗ್ಲೂ ಬಾಬಾ ಎದುರಾಗ್ತಾರೆ. ನಿನ್ನ ಬದುಕು ಹೊಸ ರೀತಿಯಲ್ಲಿ ಶುರುವಾಗ್ತದೆ, ಹೊಸ ಹೊಸ ದಾರಿಗಳು ತೆರೆದುಕೊಳ್ಳುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಇದರ ಜೊತೆಗೆ ತಾಂಡವ್ಗೆ ಅವಮಾನ ಇದೇ ಗೆದ್ದು ಬೀಗಿದ ಭಾಗ್ಯಗೆ ಸನ್ಮಾನ ಅಂತ ಹೇಳ್ಬಹುದಾಗಿದೆ. ಹಾಗಿದ್ರೆ ಭಾಗ್ಯ ಗೆಲುವು ನಿಜವಾಗ್ಲೂ ತಾಂಡವ್ಗೆ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಹಾಗಿದ್ರೆ ಮುಂದಿನ ಬದುಕು ಹೇಗಿರುತ್ತೆ ಭಾಗ್ಯ ಅದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.